Good morning, coffee morning. Cheers. Sorry, ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಮಗೆ ಸಂಸ್ಕೃತಲ್ಲಿ ಒಂದು ಕಥೆ ಇತ್ತು. ಆ ಕಥೆನ ಇವತ್ತು ಹೇಳ್ತೀನಿ. ಉಜ್ಜಯಿನಿಯಲ್ಲಿ ಸಾಗರ ಅಂತ ಒಬ್ಬ ಮಹಾರಾಜ ಇರ್ತಾನೆ. ಅವನು ಅಷ್ಟು ಬುದ್ಧಿವಂತ ಆಗಿರಲ್ಲ. ಊರಿನ ಜನ ಎಲ್ಲ ಅವನ ಹತ್ರ ಬಂದು, ನಮ್ಮ ಊರಿಂದ ಇನ್ನೊಂದು ಊರಿಗೆ ಹೋಗೋ ದಾರಿ ಮಧ್ಯೆ ಒಂದು ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ತಿದೆ, ಹೋಗಿ ಬರೋರಿಗೆ ತೊಂದರೆ ಕೊಡ್ತಿದ್ದಾರೆ, ಎಷ್ಟೋ ಜನ ಅದರಿಂದ ಪ್ರಾಣ ಕಳ್ಕೊಂಡಿದ್ದಾರೆ, ದಯವಿಟ್ಟು ಅದಕ್ಕೊಂದು ಪರಿಹಾರ ಹುಡುಕಿ ಅಂತ ಹೇಳ್ತಾರೆ. ಅದಕ್ಕೆ ಅವನೇನು ಮಾಡ್ತಾನೆ, ಮಂತ್ರಿ ಹತ್ರ ಹೋಗಿ ಹೇಳ್ತಾನೆ, ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕಿ ಅಂತ. ಮಂತ್ರಿ ಊರಿನ ಎಷ್ಟೋ ಜನರನ್ನ ಕರೆಸಿ, ಬುದ್ಧಿವಂತರನ್ನ, ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ ಹೇಳ್ತಾರೆ. ಆವಾಗ ಒಬ್ಬ ಜಟ್ಟಿ ಬರ್ತಾನೆ. ಜಟ್ಟಿ ಅಂದರೆ ಈಗ ಒಬ್ಬ ದೊಡ್ಡ ಬಾಡಿ ಬಿಲ್ಡರ್ ಬಂದ್ಬಿಟ್ಟು, ಮಹಾರಾಜರೇ, ನಾನು ಇದಕ್ಕೆ ಪರಿಹಾರ ಹೇಳ್ತೀನಿ, ನೀವು ನನ್ನನ್ನು ಹೇಗೆ ಬೇಕಾದರೂ ಉಪಯೋಗಿಸ್ಕೋಬೋದು, ನಾನು ಹೇಗೆ ಅಂದರೆ ತುಂಬ ಬಲಿಷ್ಠವಾದ ವ್ಯಕ್ತಿ, ನಾನು ಏನು ಬೇಕಾದರೂ ಮಾಡಬಲ್ಲೆ, ಆಕಾಶನ ಕೆಳಗಡೆ ತರಿಸ್ಬಲ್ಲೆ, ಬೆಟ್ಟನೇ ಹೊತ್ತು ಇನ್ನೊಂದು ಕಡೆ ಎತ್ತಿಡಬಲ್ಲೆ ಅಂತ ಹೇಳ್ತಾರೆ. ಆವಾಗ ಇವ್ರಿಗೆ ಓಕೆ, ಆ ಬೆಟ್ಟದಲ್ಲಿ ಸುಮಾರು ಪ್ರಾಣಿಗಳಿದಾವೆಲ್ಲ, ಆ ಪ್ರಾಣಿಗಳೇ ಹಾವಿ ಹಾವಳಿ ಕೊಡ್ತಾ ಇರೋದು, ಆ ಬೆಟ್ಟನೇ ಇಲ್ಲ ಅಂದರೆ ಆ ಪ್ರಾಣಿಗಳು ಕೂಡ ಇರಲ್ಲ ಅಲ್ವಾ? ಅದಕ್ಕೆ ಮಹಾರಾಜ ಏನು ಮಾಡ್ತಾನೆ, ಹಾಗಿದ್ರೆ ನಮ್ಮೂರ ಮಧ್ಯೆ ಇರೋ ಬೆಟ್ಟನ ತೆಗೆದು ಬೇರೆ ಕಡೆ ಇಟ್ಬಿಡಿ, ಕಾಡಿನ ದಾರಿಯಲ್ಲಿ ಇಟ್ಟರೆ ಆ ಕಾಡು ಪ್ರಾಣಿಗಳೆಲ್ಲ ಅಲ್ಲೇ ಹೋಗುತ್ತೆ, ಸೊ ಜನರಿಗೆ ತೊಂದರೆ ಕೊಡಲ್ಲ ಅಂತ ಹೇಳ್ತಾನೆ. ಆಗ ಜಟ್ಟಿಗೆ ಭಯ ಆಗುತ್ತೆ, ಏನು ಮಾಡೋದು? ಆದರೂ ಭಯ ಪಡದೆ ಏನಂತಾನೆ, ನೋಡಿ ಮಹಾರಾಜರೇ, ನಾನು ಬೆಟ್ಟನ ಎತ್ತಿ ಇಡಬೇಕು ಅಂದರೆ ನಾನು ತುಂಬ ಬಲಶಾಲಿಯಾಗಿರಬೇಕು, ಆದರೆ ಸುಮಾರು ದಿನದಿಂದ ನಾನು ಸರಿಯಾಗಿ ಊಟ ತಿಂದಿಲ್ಲ, ವ್ಯಾಯಾಮ ಮಾಡಿಲ್ಲ, ಏನೂ ಇಲ್ಲ, ಅದರಿಂದ ನಾನು ತುಂಬ ವೀಕ್ ಆಗಿಬಿಟ್ಟಿದ್ದೀನಿ. ನೀವು ನನಗೆ ಇಲ್ಲಿ ವಾಸ ಮಾಡೋಕ್ಕೆ ಜಾಗ ಕೊಟ್ಟು ನನಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ರೆ ನಾನು ಅದ್ರ ಬಗ್ಗೆ ಅಂದರೆ ಪರಿಶೀಲನೆ ಮಾಡ್ತೀನಿ, ಬೆಟ್ಟ ಹೇಗಿದೆ ಅಂತ, ಅದನ್ನು ಎತ್ತೋಷ್ಟು ಬಲಿಷ್ಠನಾಗ್ತೀನಿ, ಅದನ್ನು ಬಲಿಷ್ಠ ಆದಾಗ ನಾನು ಒಂದು ತಿಂಗಳಾದ ಮೇಲೆ ಅದನ್ನು ಎತ್ತಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮಹಾರಾಜ ಅವನಿಗೆ ರಾಜ ಮರ್ಯಾದೆ ಕೊಟ್ಟು, ಅವನಿಗೆ ಇರೋದಕ್ಕೆ ಒಂದು ದೊಡ್ಡ ಕೋಣೆ ಕೊಟ್ಟು, ಪ್ರತಿದಿನವೂ ಅವನಿಗೆ ಬೇಕಾಗಿರೋ ಎಲ್ಲ ತಿಂಡಿ ತಿನಿಸುಗಳನ್ನೂ ಮಾಡಿ ಕೊಟ್ಟು ಕಳಿಸ್ತಾನೆ. ಅವನು ತಿಂದು ಇನ್ನೂ ತುಂಬ ದೃಢಕಾಯವಾಗಿ, ಅಂದರೆ ತುಂಬ ದಪ್ಪವಾಗಿ ಬೆಳೆದು ನಿಲ್ತಾನೆ. ಅದಾದಮೇಲೆ ಒಂದು ತಿಂಗಳಾಗುತ್ತೆ. ಊರು ಜನ ಎಲ್ಲ, ಅಬ್ಬಾ ಇವ್ನು ನಮ್ಮ ಬೆಟ್ಟ ತೆಗೆದಿಟ್ಬಿಟ್ಟಿರ್ತಾನೆ ಇಲ್ಲಿಂದ ಕಾಡಿಗೆ, ಆವಾಗ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಅಂದ್ಬಿಟ್ಟು ಊರಿನ ಜನ ಎಲ್ಲ ತುಂಬ ಖುಷಿ ಆಗ್ತಾರೆ. ರಾಜನ ಕೂಡ ಅವನ ಹತ್ರ ಹೇಳಿ ಕಳಿಸ್ತಾನೆ, ಒಂದು ತಿಂಗಳಾಯಿತು, ಇವತ್ತು ನೀವು ಬೆಟ್ಟನ ಎತ್ತಿಡಬೇಕು, ನೀವು ಕೇಳಿದೆಲ್ಲ ನಾವು ಕೊಟ್ಟಿದ್ದೀವಿ, ಈಗ ನಮ್ಮ ಆಸೆನೂ ಕೂಡ ನೀವು ಪೂರೈಸಬೇಕು ಅಂತ ಹೇಳಿ ಕಳಿಸ್ತಾನೆ. ಅದಕ್ಕೆ ಸರಿ ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾನೆ. ರಾಜ, ಊರಿನ ಜನ ಎಲ್ಲರೂ ಆ ಬೆಟ್ಟದ ಹತ್ರ ಬಂದು ನಿಂತಿರ್ತಾರೆ. ಇವನೇನು ಮಾಡ್ತಾನೆ, ಬಂದು ಒಂದೆರಡು ಮೂರು ಬಸ್ಗೆ ಹೊಡೆಯೋ ಥರ, ಅಂದರೆ ಸಿಟಪ್ಸ್ ಎಲ್ಲ ಮಾಡಿಬಿಟ್ಟು ತೋಳನ್ನ ತಟ್ಕೊಂಡು ತೊಡೆ ತೊಟ್ಕೊಂಡು ನಿಂತ್ಕೊಂಡು ಹೇಳ್ತಾನೆ, ಮಹಾರಾಜರೇ, ನಾನೀಗ ತಯಾರಾಗಿದ್ದೀನಿ, ಬೆಟ್ಟನ ನಾನು ಎತ್ತಿಡ್ತೀನಿ ಅಂತ ಹೇಳ್ತಾನೆ. ಹಂಗಂದಿದ್ದಕ್ಕೆ ರಾಜ ಫುಲ್ಲು ಖುಷಿ ಆಗ್ಬಿಟ್ಟು ಆಯ್ತಾಯ್ತು ಎತ್ತಿಡಿ ಅಂತಂತಾನೆ. ಅದಕ್ಕೆ ಇವನು ಇದ್ಕೊಂಡು, ಸರಿ ನಾನು ಎತ್ತಿಡೋಕೆ ರೆಡಿ ಇದ್ದೀನಿ, ಆದರೆ ಯಾರಾದರೂ ಅದನ್ನು ಎತ್ತಿ ನನ್ನ ತಲೆ ಮೇಲೆ ಇಡಬೇಕು ಅಂತಂತಾನೆ. ಅದಕ್ಕೆ ಇವನು ಇದ್ಕೊಂಡು, ಮಹಾರಾಜ ನಿಂಗೇನಾದರೂ ಬುದ್ಧಿ ಇದೆಯಾ? ನಾವು ಬೆಟ್ಟನ ಎತ್ತು ನಿನ್ನ ತಲೆ ಮೇಲಿಡೋಷ್ಟು ಬಲಿಷ್ಠರಾಗಿದ್ವಿ ಅಂತಂದರೆ ನಾವ್ಯಾಕೆ ನಿನ್ನನ್ನು ಕೇಳ್ತಾ ಇದ್ವಿ, ನಾವೇ ಬೆಟ್ಟ ಎತ್ತಿಡ್ತಿದ್ವಿ ಅಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಇವನು ಇದ್ಕೊಂಡು, ಮತ್ತು ನೀನೆಂಥ ದಡ್ಡ ಮಹಾರಾಜ ನೀನು, ನಾನೇನೋ ಈ ಬೆಟ್ಟನ ಎತ್ತಿಡ್ತೀನಿ ಅಂತ ಮಾತಿನ ಬರದಲ್ಲಿ ಹೇಳಿದೆ, ಆದರೆ ನೀನು ನಿಜವಾಗ್ಲೂ ನಾನು ಬೆಟ್ಟ ಎತ್ತಿಡ್ತೀನೇನೋ ಅಂತ ಅಂದ್ಬಿಟ್ಟು ನಂಬ್ಕೊಂಡು ನನ್ನನ್ನು ಒಂದು ತಿಂಗಳು ಈ ಥರ ನೋಡಿಕೊಂಡೆ ಅಲ್ವಾ, ನೀನು ಎಂಥ ದಡ್ಡ ದಡ್ಡ ಇರ್ಬೋದು ಅಂತ ಅಂತಾನೆ. ಅದಕ್ಕೆ ಈ ಮಾತಿನ ಅರ್ಥ ಏನು ಅಂದರೆ, ಮಾತಾಡೋರೆಲ್ಲ ಎಲ್ಲ ಮಾಡಲ್ಲ, ಮಾತಾಡೋರ ಕೈಯಲ್ಲಿ ಎಲ್ಲ ಆಗುತ್ತೆ ಅಂತ ಅಲ್ಲ. ಏನೇ ಕೆಲಸ ಇದ್ದರೂ ಮಾಡಿ ತೋರಿಸೋರು ಇರಬೇಕು. ಯಾರೋ ಏನೋ ಹೇಳ್ತಾರೆ ಅಂತಂದ್ಬಿಟ್ಟು ಎಲ್ಲನೂ ನಂಬೋಕೆ ಹೋಗ್ಬಾರ್ದು ಅಂತ. ಈ ಥರ ಪಂಚತಂತ್ರ ಕಥೆಗಳು ನಮಗೆ ತುಂಬ ಇರ್ತಾಯಿತ್ತು. ಇವಾಗಿನ ಕಥೆಗಳು ಕನ್ನಡದಲ್ಲೂ ಕೂಡ ಒಳ್ಳೇದಿರಲ್ಲ, ಹಿಂದಿ ಸ್ಯಾನ್ಸ್ಕ್ರಿಟಲ್ಲೂ ಇರಲ್ಲ, ಎಲ್ಲ ಈ ಕಂಪ್ಯೂಟರ್ ರಿಲೇಟೆಡ್ ಹೀಗೆ ಇರುತ್ತೆ. ನಾವು ಸೈನ್ಸ್ನೂ ಲ್ಯಾಂಗ್ವೇಜಸಲ್ಲಿ ಓದಬೇಕು ಅಂದರೆ ಲ್ಯಾಂಗ್ವೇಜಸ್ ಯಾಕೆ ಇರಬೇಕು ಅಲ್ವಾ?